ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾನು ನಿಮ್ಮನ್ನು ಒಂದು ಗೃಹ ಪ್ರವೇಶಕ್ಕೆ ಕರ್ಕೊಂಡು ಹೋಗ್ತೀನಿ. ಹಾಗೆ ಒಂದು ಮದುವೆ, ಒಂದು ದೇವ್ರ ಪೂಜೆ, ದೇವಸ್ಥಾನದ ಪೂಜೆ ಎಲ್ಲವನ್ನು ಮುಗಿಸ್ಕೊಂಡು ಬರೋಣ. ಹಾಗೆ ಬನ್ನಿ, ಇವ್ರ ಮನೆಯದೇ ಗೃಹ ಪ್ರವೇಶ. ಬಂದ್ವಿ ನಾವು ಮನೆಗೆ. ಮತ್ತು ಗೃಹ ಪ್ರವೇಶ ನಡೀತಾ ಇದೆ ನೋಡಿ. ಮನೆ ಎಷ್ಟು ಚೆನ್ನಾಗಂದರೆ ಸೂಪರ್ ಅಂದರೆ ಸೂಪರಾಗಿ ಕಟ್ಟಿದ್ದಾರೆ. ನಾನು ಪೂರ್ತಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕೆಂದರೆ ಅಷ್ಟು ಜನ. ಅರಮನೆ ಥರ ಮನೆ ಕಟ್ಟಿದ್ದಾರೆ ನಮ್ಮ ಆತ್ಮೀಯರು. ನಿಮಗೆ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಜನ ಬಂದಿದ್ದರು, ತುಂಬ ಹಳಬರೆಲ್ಲ ಸಿಕ್ಕಿದ್ರು. ಇಲ್ಲಿ ಇದ್ದು ರಿಟೈರ್ಡ್ ಆಗಿ ಹೋದವರೆಲ್ಲ ಖುಷಿ ಆಯಿತು ಅವ್ರನ್ನೆಲ್ಲ ಮಾತಾಡಿಸಿ ಮೀಟಾಗಿ. ಎಲ್ಲ ನಮ್ಮ ಸ್ನೇಹಿತರು ನೋಡಿ ನಿಂತಿದ್ದಾರೆ. ಪಾಪ ಎಷ್ಟು ದೂರದಿಂದೆಲ್ಲ ಬಂದಿದ್ದಾರೆ. ಊಟದ ಹಾಲು ಈ ಕಡೆ ಹೊರಗಡೆ ಕೂತ್ಕೊಂಡಿಕ್ಕೆ ಪೆಂಡಲ್ ಹಾಕಿದ್ದಾರೆ. ಹಾಗೆ ಕೆಳಗಡೆ ಊಟದ ಹಾಲ್ ಮಾಡಿದ್ದಾರೆ. ಊಟಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು ವೆರೈಟಿ. ಎಲ್ಲ ಹಳಬರು, ಆತ್ಮೀಯರು, ಸ್ನೇಹಿತರನ್ನು, ಬಂಧುಗಳನ್ನೆಲ್ಲ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಎಲ್ಲರನ್ನೂ ಮೀಟ್ ಆದ್ವಿ, ಎಲ್ಲರೂ ಹರಟೆ ಹೊಡೆದ್ವಿ, ಖುಷಿ ಆಯಿತು. ಫೋಟೋ ತೆಕ್ಕೊಳ್ಳೋದು ಇದೆಲ್ಲ ಹೆಣ್ಮಕ್ಳು ಗೊತ್ತಲ್ಲ ನಿಮಗೆ, ಹೆಣ್ಮಕ್ಳು ಫೋಟೋ ತೆಕ್ಕೊಳ್ಳೋದು, ವೀಡಿಯೋ ಮಾಡೋದು ಎಲ್ಲಿ ಹೋದರೂ ಇದ್ದೇ ಇರುತ್ತೆ. ನಾವು ಮಾತಾಡ್ತಾ ನಿಂತಿದ್ದೀವಿ, ಒಬ್ರನ್ನೊಬ್ರನ್ನ ಮಾತಾಡಿಸ್ಕೊಳ್ಳೋದು ಇದೊಂದು ಚಾನ್ಸು. ಹಾಗೆ ನಾವು ಚಿಕ್ಕಮಗಳೂರು ಹೋಗಿದ್ವಲ್ಲ, ಚಿಕ್ಕಮಂಗ್ಳೂರಿಗೆ ಬಂದ್ವಿ. ಚಿಕ್ಕಮಂಗ್ಳೂರ್ದೊಂದು ಹಾಕಿದ್ದೀನಿ ಇಲ್ಲಿ ಮಧ್ಯದಲ್ಲಿ. ಮೊನ್ನೆ ಹೋಗಿದ್ವಲ್ಲ, ಈಗ ಒಂದು ಹದಿನೈದು ದಿವಸ ಹಿಂದೆ. ಸಿರಿಕೆಪೆ, ಸಿರಿಕೆಪೆಯಲ್ಲಿ ತುಂಬ ಎಲ್ಲ ವೆರೈಟಿ ವೆರೈಟಿ ಫುಡ್ ಸಿಗುತ್ತೆ. ಅದರ ಜೊತೆಗೆ ಅಲ್ಲಿ ಇದನ್ನೆಲ್ಲ ಮಾರ್ತಾ ಇರ್ತಾರೆ, ಈ ಸರ ಬಳೆ ಎಲ್ಲ ಅನ್ನೋದು ಎಷ್ಟು ಒಳ್ಳೇದಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಕೂಲ್ ಏರಿಯಾ, ಚಿಕ್ಕಮಗಳೂರು ಮೇನ್ ರೋಡಲ್ಲೇ ಇದೆ. ಇಲ್ಲಿ ಫೋಟೋ ಶೂಟಿಂಗ್ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ, ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅಂತೆ. ಹಾಗೆ ನಮ್ಮೂರಿಂದು ದೇವಸ್ಥಾನ, ಅಲ್ಲೂ ಅಷ್ಟೇ ವಾರ್ಷಿಕೋತ್ಸವ. ಪುಟ್ಟ ದೇವಸ್ಥಾನ, ತುಂಬ ದೊಡ್ಡದಲ್ಲ. ನಾಗಚೌಡೇಶ್ವರಿ ದೇವಸ್ಥಾನ ತುಂಬ ಶಕ್ತಿಯುತವುಳ್ಳ ದೇವಿ. ಚಿಕ್ಕದಾದರೂ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಹಾಗೆ ತುಂಬ ಇದನ್ನು ಪ್ರಭಾವ ಬೀರ್ತಿದ್ದಾಳೆ ಇವಳು ತಾಯಿ ನಾಗಚೌಡಂ ಚೌಡೇಶ್ವರಿ. ಇವಾಗ ಮಹಾಮಂಗಳಾರತಿ ನಡೀತಾ ಇದೆ. ಎಲ್ಲರೂ ಕೂತ್ಕೊಂಡು ನಿಶಬ್ದವಾಗಿ ಕೂತ್ಕೊಂಡು ಕೆಲವರೆಲ್ಲ ಹಾಡು ಹೇಳ್ತಿದ್ದಾರೆ, ಅರ್ಚಕರು ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಕ್ಲಿಪ್ ತೊಗೊಂಡೆ ನಾನು, ಎಲ್ಲರೂ ಆರಾಮಾಗಿ ಕೂತಿದ್ರಲ್ಲ ಹಾಗಾಗಿ. ಹಾಗೆ ಗಂಟೆ ಸೌಂಡೆಲ್ಲ ಬರ್ತಿತ್ತಲ್ಲ, ಅದು ಬರಬಾರ್ದೇನೋ ಅಂತ ವಾಯ್ಸ್ ಅವ್ರು ಕೊಟ್ಟಿದ್ದೀನಿ, ಇಲ್ಲಾಂದರೆ ಡೈರೆಕ್ಟಾಗಿ ಹಾಕಲಿಕ್ಕೆ ಚೆನ್ನಾಗಿತ್ತು. ಪೂಜೆ ಮುಗಿಸಿದ್ರು. ಇವಾಗ ಮಹಾಮಂಗಳಾರತಿ ಆಗ್ತಾ ಇದೆ. ದೇವಿಗೆ ಅಲಂಕಾರ, ಕಲಾಹೋಮ, ಕಲಾವೃದ್ಧಿ ಹೋಮ, ಕಲಾಹೋಮ ಎಲ್ಲ ಮುಗಿದು ಮಹಾಮಂಗಳಾರತಿ. ಹಾಗೆ ಇವ ಓ ಗೃಹಪ್ರವೇಶದ ವಿಡಿಯೋ ಇಲ್ಲಿ ಬಂದಿದೆ ನೋಡಿ. ಅವ್ರ ಮನೆ ಗೃಹಪ್ರವೇಶಕ್ಕೆ ಹೋಗಿದ್ದೆ ಅಲ್ಲ, ಅವ್ರ ಮನೆದು ದೇವ್ರ ಮನೆ ಇಲ್ಲಿ ಬಂದುಬಿಟ್ಟಿದೆ ಅದು. ನಾನು ಸ್ವಲ್ಪ ಎಡಿಟ್ ಮಾಡ್ಬೇಕಾದ್ರೆ ಎಡವಟ್ಟು ಮಾಡಿಬಿಡ್ತೀನಿ. ಇಲ್ಲಿ ನೋಡಿ ದೇವ್ರ ಮನೆ ಎಷ್ಟು ಚೆನ್ನಾಗಿದೆ ಅಂತ. ದೇವ್ರ ಮನೆ ಹೋಗಿ ದೇವಸ್ಥಾನನೇ ಕಟ್ಬಿಟ್ಟಿದ್ದಾರೆ ದೇ ಮನೆಯಲ್ಲಿ, ಅಷ್ಟು ಚೆನ್ನಾಗಿದೆ. ಆನೆ ಕೂರಿಸಿದ್ದಾರೆ. ಹಾಗೆ ಸತ್ಯನಾರಾಯಣ ಪೂಜೆ ಮಾಡಿದರು. ಏನು ಜನ ಗೊತ್ತಾ, ಎಲ್ಲೂ ನಮಗೆ ಅಡ್ಡ ಅಡ್ಡನೇ ಬರ್ತಾರೆಲ್ಲ. ಹಾಗೆ ಮನೆಯಿಂದ ಹೊರಗಿದು ಇವ್ರದ್ದೇ ಗೃಹ ಪ್ರವೇಶ. ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಓನಾಗಿರಲಿಕ್ಕೆ ಕಟ್ಟಿದ್ದಾರೆ, ಚೆನ್ನಾಗಿದೆ. ಮತ್ತೆ ಒಂದು ರೌಂಡ್ ಬಂದೆ ನಾನು ಹೊರಗಡೆ, ಮನೆ ಹೊರಗಡೆ ಔಟ್ಲುಕ್ ಸಖತ್ತಾಗಿದೆ ಮನೆ. ಏನು ಗೊತ್ತಾ, ವಾಸವಾಗಿರಲಿಕ್ಕೆ ಅಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಬಾಡಿಗೆ ಕೊಡಲಿಕ್ಕೂ ಅಲ್ಲ. ಹಾಗೆ ಹೊರಗಡೆ ಪೆಂಡಲ್ ಹಾಕಿದ್ರು ಕೂತ್ಕೊಳ್ಳಿಕ್ಕೆ. ಅಲ್ಲಿ ಎಲ್ಲರೂ ಹಳಬರೆಲ್ಲ ಸಿಕ್ಕಿದ್ರಲ್ಲ, ಎಲ್ಲರನ್ನೂ ಮಾತಾಡ್ಸ್ಕೊತ ನಿಂತಿದ್ವಿ. ಊಟಕ್ಕೆ ಹೋಗೋಣ ಅಂತ ಮಾತಾಡ್ಕೊತ ಹಾಗೆ ಎಲ್ಲ ಹೊಸಬರು ಸಿಗ್ತಾರಲ್ಲ, ಹಳಬರು, ಹೊಸಬರಲ್ಲ ಹಳಬರು. ನಾವು ಇವಾಗ ಒಂದು ಊರಲ್ಲಿದ್ದೀವಿ, ಅವರೊಂದು ಊರಲ್ಲಿದ್ದಾರೆ. ಹಾಗಾಗಿ ಎಲ್ಲ ರಿಟೈರ್ಡಾಗಿ ಹೋದವರೆಲ್ಲ ಬಂದಿದ್ರಲ್ಲ, ಎಲ್ಲರನ್ನೂ ಮಾತಾಡ್ಸ್ಕೊತ. ಹಾಗೆ ನೋಡಿ ಒಂದು ಮದುವೆ ಮನೆ. ಇವರು ಒಂಥರ ಬ್ಯಾಂಡ್ ಬಾರಿಸೋರು ಅಂತ ಒಂಥರ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇವ್ರದ್ದು ಬ್ಯಾಂಡು. ಅದೇನೋ ಇಟ್ಕೊಂಡಿದ್ರು ಬ್ಯಾಂಡ್ ಜೊತೆಗೆ, ನನಗದು ಇಷ್ಟ ಆಯಿತು. ಅದು ಮತ್ತು ಮ್ಯೂಸಿಕ್ ತುಂಬ ಚೆನ್ನಾಗಿತ್ತು. ವಾಯ್ಸ್ ಅವ್ರು ಕೊಡೋದು ಬೇಡ ಹಾಕೋಣ ಅಂದರೆ ಕಾಪಿ ರೈಟಿಂಗ್ ಬರ್ಬೋದು ಅಂತ ಹಾಕಲಿಲ್ಲ. ನೋಡಿ ಇಲ್ಲಿ ಇಟ್ಕೊಂಡಿದ್ದಾರಲ್ಲ, ಒಂಥರ ಗ್ರಾಮಫೋನ್ ಥರ ಇದೆ ಅದು, ತುಂಬ ಚೆನ್ನಾಗಿದೆ. ಹಳೆಯ ಕಾಲದಲ್ಲಿ ನೋಡಿದ್ದಿದ್ದು, ಇತ್ತಿತ್ತಲಾಗಿನೆಲ್ಲ ನೋಡಲ್ವಲ್ಲ ಇದೆಲ್ಲನೇ. ಹಾಗೆ ಮದುವೆ.